ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಮಾತಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಅವರಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿ ಮಾಡ್ಕೋತಾ ಇದ್ದೇವೆ.
ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. ಬೆಳಗಾವಿ ಜಿಲ್ಲೆಯ ಗ್ಯಾರಂಟಿ ಯೋಜನೆಯ ಕಾರ್ಯಾಗಾರ ಮತ್ತು ಅದರ ಯಾವ ರೀತಿಯ ಸದುಪಯೋಗವಾಗಿದೆ ಅಂತ ಸಭೆಯ ಉದ್ದೇಶ ಆಗಿದೆ. ಈ ಸಭೆಯ ಉದ್ಘಾಟಕರು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಚ್.ಎಂ. ರೇವಣ್ಣ ಅವರು, ಅಧ್ಯಕ್ಷತೆ ವಹಿಸಿದಂತ ಸ್ಥಳೀಯ ಶಾಸಕರಾದ ರಾಜು ಸೇಠ್ ಅವರೇ, ಗ್ಯಾರಂಟಿ ರಾಜ್ಯ ಉಪಾಧ್ಯಕ್ಷರಾದ ಎಸ್.ಆರ್. ಪಾಟೀಲ್ ಅವರೇ, ಜಿಲ್ಲಾಧ್ಯಕ್ಷರಾದ ಮೋಹನ್ ಅವರೇ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾಹುಲ್ ಸಿಂಗೆ ಅವರೇ, ಶಾಸಕರಾದ ಗಣೇಶ್ ಹುಕ್ಕೇರಿ ಅವರೇ, MLCಗಳಾದ ಚಂದ್ರರಾಜ್ ಹಟ್ಟಿಹೊಳಿ ಅವರೇ, ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಸ್ವಾಮಿ ರಾಮಣ್ಣ ಅವರೇ, ಬಾಗಲಕೋಟೆ ಅಧ್ಯಕ್ಷರಾದ ಆನಂದ್ ರೆಡ್ಡಿ ಅವರೇ, ಧಾರವಾಡ ಜಿಲ್ಲಾಧ್ಯಕ್ಷರಾದ ಎಸ್.ಆರ್. ಪಾಟೀಲ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ತಾಲೂಕಾ ಅಧ್ಯಕ್ಷರೇ, ಎಲ್ಲ ಅಧಿಕಾರಿಗಳೇ, ವೇದಿಕೆ ಮೇಲಿರುವ ಆತ್ಮೀಯ ಬಂಧುಗಳೇ, ಈ ಯೋಜನೆಯ ಫಲಾನುಭವಿಗಳಾದ ಎಲ್ಲ ಆತ್ಮೀಯ ಏನಪ್ಪ ಭಾಗವಹಿಸಿದ ಕಾರ್ಯಕ್ರಮ ತಮ್ಮ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತಾ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಈ ಯೋಜನೆ ಜಾರಿಯಾಗಿ 30 ತಿಂಗಳ ಗತಿಸಿದೆ. ಫಲಾನುಭವಿಗಳು ಪಡಿತಾರಂತ ರಾಜ್ಯ ಅಧ್ಯಕ್ಷರಾದ ಎಚ್.ಎಂ. ರೇವಣ್ಣ ಎಲ್ಲ ಜಿಲ್ಲೆಗಳಲ್ಲಿ ಸಭೆ ಮಾಡಬೇಕು, ನಿಮ್ಮಿಂದ ಈ ತರ ಮಾಹಿತಿ ಪಡಿಬೇಕು, ಏನಾದ್ರು ಸಮಸ್ಯೆ ಇದ್ರೆ ಅದನ್ನು ಸರಿಪಡಿಸಲಿಕ್ಕೆ ಈ ಕಾರ್ಯಕ್ರಮ ಕಾರ್ಯಾಗಾರವನ್ನ ಮಾಡಿದ್ದಾರೆ. ಈಗಾಗಲೇ ಅವರ ಅನಿಸಿಕೆಗಳನ್ನ, ಜಿಲ್ಲಾ ಅಧ್ಯಕ್ಷ ಅನಿಸಿಕೆಗಳನ್ನ, ಹಲವಾರು ವಿಚಾರಗಳನ್ನು ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಯೋಜನೆಯ ನಾವು ಘೋಷಣೆ ಮಾಡಿದಾಗ ಬಹಳಷ್ಟು ಜನ ಇದನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬಹಳಷ್ಟು ಕಷ್ಟದ ಕೆಲಸ ಅಂತ ಸುಮಾರು ಒಂದು ವರ್ಷವರೆಗೆ ಟೀಕೆನೂ ನಡೀತಾ ಇದೆ. ಈ ಟೀಕೆ ಮಧ್ಯೆನೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸುಮಾರು ಇಲ್ಲಿವರೆಗೆ 24 ತಿಂಗಳವರೆಗೆ ನಾವು ಈ ಹಣವನ್ನು ಕೊಡುವಂತ ಪ್ರಯತ್ನ ಮಾಡಿದ್ವಿ. ಇನ್ನು ಕೂಡ ಕೊಡುವಂತ ಪ್ರೋಸೆಸ್ ಇದು ಕೊಡ್ತಾನೆ ಇರ್ತೀವಿ. 2 ತಿಂಗಳು ವಿಳಂಬ ಆಗ್ತಾನೆ ಇರ್ತೈತೆ, ಕೊಡ್ತಾನೆ ಇರ್ತೀವಿ. ಸೊ ಇಷ್ಟು ಕಷ್ಟದ ಕೆಲಸ ಇದ್ರೆ ಕೂಡ ನಿಮ್ಮನ್ನ ಮುಖ್ಯವಾಹಿನಿಗೆ ತರಬೇಕು. ಈ ಹಣದಿಂದ ನೀವು ಆರ್ಥಿಕವಾಗಿ ಸಬಲೀಕರಣ ಆಗಬೇಕಂತ ನಮ್ಮ ಮುಖ್ಯಮಂತ್ರಿಗಳ ಕನಸಾಗಿದೆ. ನಮ್ಮ ಸರ್ಕಾರಕ್ಕೆ ಎಷ್ಟೇ ತೊಂದರೆ ಆದರೂ ಕೂಡ ಮೊದಲ ಗ್ಯಾರಂಟಿ ಯೋಜನೆಯನ್ನು ನಾವು ಕೊಡಬೇಕಾಗಿದೆ. ಪ್ರತಿ ತಿಂಗಳ 5,000 ರೂಪಾಯಿಯನ್ನ ನಾವು ನಿಮಗೆ ಕೊಡಬೇಕಾಗಿದೆ. 5 ಯೋಜನೆಯಾಗಿ ನಾವು 5,000 ರೂಪಾಯಿ ಕೊಡಬೇಕಾಗಿದೆ. ವರ್ಷಕ್ಕೆ 60,000 ಕೋಟಿಯನ್ನ ಇದಕ್ಕೆ ಮೀಸಲಾಗಿಡಬೇಕಾಗಿದೆ. 5 ವರ್ಷಗಳಲ್ಲಿ ಹೆಚ್ಚು ಕಮ್ಮಿ 3 ಲಕ್ಷ ಕೋಟಿಯನ್ನ ನಾವು ಇದಕ್ಕೆ ಹಣವನ್ನ ಕೊಡಬೇಕಾಗಿದೆ ಅನ್ನು ಕೊಡುವಂತ ಎಲ್ಲ ಭರವಸೆಗಳನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಾವು ಕೂಡ ಇದನ್ನ ಯಾವುದೇ ಸಂದರ್ಭದಲ್ಲಿ ನಿಮ್ಮನ್ನ ಮುಖ್ಯ ವಾಹಿನಿ ತರಲಿಕ್ಕೆ ನಾವು ಈ ಹಣವನ್ನ ಕೊಡ್ತೀವಿ ಅನ್ನೋ ಮಾತನ್ನ ಭರವಸೆ ನೀಡಿದ್ದೇವೆ. ಆ ನಿಟ್ಟಿನಲ್ಲಿ ಕೊಡುವಂತ ಪ್ರಯತ್ನ ನಡೀತಾ ಇದೆ. ಆದ್ರೆ ಇದನ್ನ ನೀವೆಲ್ಲ ಸರಿಯಾದ ರೀತಿಯಿಂದ ಬಳಕೆ ಆಗಬೇಕು. ವಿಶೇಷವಾಗಿ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಬೇಕು. ಅಥವಾ ಬೇರೆ ಕಡೆಯಿಂದ ಸಾಲ ಮಾಡಿದ್ರೆ ಅದನ್ನು ತೀರಿಸುವಂತ ಪ್ರಯತ್ನ ಮಾಡಬೇಕನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಸೊ ಹೀಗಾಗಿ ಈ ಹಣವನ್ನು ನಿಮ್ಮ ಕುಟುಂಬದ ಪ್ರಗತಿಗೆ ಅನುಕೂಲ ಆಗಬೇಕಾದ ದೂರದೃಷ್ಟಿ ಇಟ್ಟು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಆ ನಿಟ್ಟಿನಲ್ಲಿ ನೀವು ಸರಿಯಾದ ರೀತಿಯಿಂದ ಈಗಾಗಲೇ ಸದುಪಯೋಗ ಮಾಡ್ತೀವಿ ಅಂತ ನಮ್ಮೆಲ್ಲರ ಭಾವನೆ ಇದೆ. ಅದಕ್ಕಾಗಿ ಈಗಾಗಲೇ ಬಹಳ ಚೆನ್ನಾಗಿ ಹೇಳಿದ್ರೆ ನಿಮಗೆ ಹೇಳೋದು ಅವಶ್ಯಕತೆ ಇಲ್ಲ. ನಾವು ನಿಮಗೆ ಈ ಹಣವನ್ನು ಕೊಡ್ತಾ ಇದ್ದೀವಿ. ನಮ್ಮ ವಿನಂತಿ ಇಷ್ಟೇ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರನ್ನ ಗುರುತಿಸುವಂತ ಪ್ರಯತ್ನ ಆಗಬೇಕು ಅನ್ನೋದು ಅಷ್ಟೇ ನಮ್ಮ ಗುರಿ. ಸುಮ್ಮನೆ ಯಾರೋ ಬಂದು ಹೇಳುವಂತವ್ರಿಗೆ ನಾವು ಹೆಚ್ಚು ಸುಮಾರು ಹೋಗ್ತೀವಿ. ನಮ್ಮ ದೇಶದ ಇತಿಹಾಸದಲ್ಲಿ ಯಾರು ಸುಳ್ಳು ಹೇಳ್ತಾರೋ ಅವ್ರನ್ನ ಹೆಚ್ಚು ನಂಬ್ತೀವಿ ನಾವು. ಯಾರು ನಿಜ ಹೇಳ್ತಾರ, ಯಾರು ನಿಮ್ ಪರವಾಗಿ ಇರ್ತಾರೋ ಅವ್ರನ್ನ ನಂಬುವಂತ ಜನಗಳು ಬಹಳ ಕಷ್ಟ. ಅದಕ್ಕೆ ನಮ್ಮ ವಿನಂತಿ, ನಮ್ಮ ಸಂದೇಶ, ಸಿದ್ದರಾಮಯ್ಯ ಅವರು ನಿಮಗೋಸ್ಕರ ಇಷ್ಟು ದೊಡ್ಡ ಹಣವನ್ನ ಪ್ರತಿ ವರ್ಷ ನೀಡ್ತಿದ್ದಾರೆ. 5 ವರ್ಷಗಳಲ್ಲಿ 3 ಲಕ್ಷ ಕೋಟಿ ನಿಮ್ಮ ಪ್ರಗತಿಗೆ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ಹಣವನ್ನು ನೀಡ್ತಾ ಇದ್ದೀವಿ. ಈ ಪ್ರಚಾರ ನಿಮ್ಮಿಂದ ಇನ್ನೊಬ್ಬರಿಗಾಗಬೇಕು. ಈ ರೀತಿ ಸರ್ಕಾರ ಕೊಡ್ತಾ ಇದೆ, ಈ ಸರ್ಕಾರ ನಮ್ಮ ಪರವಾಗಿ ಕೆಲಸ ಮಾಡ್ತದೆ ಅನ್ನೋ ಕಳಕಳಿ ಕಾಳಜಿ ನಿಮ್ಮಲ್ಲಿ ಬಂದಾಗ ಮಾತ್ರ ಇದನ್ನ ಮಾಡಿದ್ದು ಉದ್ದೇಶ ಸಫಲ ಆಗುತ್ತೆ ಅನ್ನೋ ಮಾತನ್ನ ಹೇಳುತ್ತಾ, ಈ ಸುಮಾರು ಈ ಕಾಂಗ್ರೆಸ್ ಪಕ್ಷ 70 ವರ್ಷಗಳಲ್ಲಿ ಇಂಥ ನೂರಾರು ಕಾರ್ಯಕ್ರಮವನ್ನು ನಿಮ್ಮ ಪ್ರಗತಿಗೆ ಕೊಟ್ಟಿದೆ. ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಮೊದಲನೇದಾಗಿ ನಮ್ಮ ಹೇಳಿದಂಗೆ ರೋಟಿ ಕಪಡ ಮಕ್ಕಳ ಅಂತ ನಮ್ಮ ಅಧ್ಯಕ್ಷ ಹೇಳಿದ್ರು. ಭೂಮಿ ಕೊಡುವಂಥದ್ದು ಇರ್ಬೋದು, ಸಬ್ಸಿಡಿ ಕೊಡುವಂಥದ್ದು ಇರ್ಬೋದು, ಅನೇಕ ಶೈಕ್ಷಣಿಕ ವಲಯಗಳಲ್ಲಿ ನಿಮಗೆ ರಿಯಾಯಿತಿ ದರದಲ್ಲಿ ಶಿಕ್ಷಣ ಕೊಡುವಂಥದ್ದು ಇರ್ಬೋದು. ಸುಮಾರು ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಮಾಡಿದನ್ನ ನೀವು ಗಮನಿಸಬೇಕಾಗಿಂತ ನಮ್ಮ ವಿನಂತಿ. ಮುಂದೆ ಕೂಡ ನಿಮ್ಮ ಪ್ರಗತಿಗೆ ಏನು ಅವಶ್ಯಕತೆ ಇದೆ ಆಯಾ ಕಾಲಮಾನ ತಕ್ಕಂತೆ ಅದು ಕೊಡುವಂತ ಪ್ರಯತ್ನ ಅದು ಹಿಂದೆ ಕೇಂದ್ರದಲ್ಲಿ ಕೂಡ ನಡೆದಿದೆ, ಇವತ್ತು ರಾಜ್ಯದಲ್ಲಿ ಕೂಡ ನಮ್ಮ ಸರ್ಕಾರ ಮುಂದುವರಿಸುತ್ತೆ ಅನ್ನೋ ಮಾತನ್ನ ಹೇಳುತ್ತಾ, ಇದನ್ನ ನಾವು ಪ್ರಚಾರ ಮಾಡುವ ಬದಲಾಗಿ ನೀವೇ ಪ್ರಚಾರ ಮಾಡಬೇಕು. ಸಿದ್ದರಾಮಯ್ಯ ಸರ್ಕಾರ ರೀತಿ ನಮಗೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದೆ. ಹೆಚ್ಚು ಕಮ್ಮಿ ತಿಂಗಳಿಗೆ 4-5 ಸಾವಿರ ರೂಪಾಯಿ ನಮಗೆ ಒಂದು ಕುಟುಂಬಕ್ಕೆ ಅಥವಾ ಒಂದು ತಲೆಗೆ ಬರ್ತದೆ ಅನ್ನೋದು ಕೂಡ ನೀವು ಅದನ್ನ ಪ್ರಚಾರ ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷ ಹೇಳಿದಂಗೆ ಮತ್ತೆ ಸಮಸ್ಯೆ ಇದ್ರೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಸರ್ಕಾರ ಇದು ಒಂದೇ ಅಲ್ಲ, ರಾಜ್ಯದಲ್ಲಿ ಹಲವಾರು ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ನೀರಾವರಿ ಯೋಜನೆ ಇರ್ಬೋದು ಅಥವಾ ರಸ್ತೆಗಳು ಇರ್ಬೋದು, ಶೈಕ್ಷಣಿಕವಾಗಿ ಶಾಲೆಗಳನ್ನ ಕಟ್ಟುವಂತ ಪ್ರಯತ್ನ ನಮ್ಮ ಇಲಾಖೆಯಲ್ಲಿ, ನಮ್ಮ ಸರ್ಕಾರದಲ್ಲಿ ವಿವಿಧ ಇಲಾಖೆಗಳಲ್ಲಿ ಬಹಳಷ್ಟು ಅನುಕೂಲ ಮಾಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ತಮಗೆ ಮತ್ತೊಮ್ಮೆ ಕೊನೆಯದಾಗಿ ನಮ್ಮ ಸರ್ಕಾರ ನಿಮ್ಗೋಸ್ಕರ ಈ ಕಾರ್ಯಕ್ರಮವನ್ನ ಮಾಡಿದೆ. ಇದು ಯಾರು ಮಾಡಿದ್ದಾರೆ, ಯಾಕೆ ಮಾಡಿದಾರೆ ಅನ್ನೋದನ್ನ ನೀವು ಚರ್ಚೆ ಮಾಡಿ ಅದನ್ನ ಮತ್ತೊಬ್ಬರಿಗೆ ಹೇಳುವಂತ ಪ್ರಯತ್ನ ನಿಮ್ಮಿಂದಾಗಲಿ ಅಂತ ನನ್ನ ಮಾತು ಮುಗಿಸಿ ನಮಸ್ಕಾರ.